ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಹಳ್ಳಿ ಮನೆ vlogs. Welcome to my YouTube channel. Please like, share and subscribe ಮಾಡಿ. ಎಲ್ಲರೂ ಫುಲ್ ವೀಡಿಯೋ ನೋಡಿರಿ, ಕೊನೆ ತನಕ ವೀಡಿಯೋ ನೋಡಿ, ಫುಲ್ ಕಾಮಿಡಿ ಇದೆ. ಇದು ನಮ್ಮದು ಮ ಊರು ಮಲೆನಾಡು ಶಿವಮೊಗ್ಗ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಇವತ್ತು ನಾನು ಮಾಡ್ತಾ ಇರೋದು ಹನ್ನೊಂದನೇ ದಿವಸದ ವೀಡಿಯೋ. ಆದರೂ ಯಾವುದೇ ವ್ಯೂಸು ಏನೂ ಕಾಣ್ತಾಯಿಲ್ಲ, ನೋಡ್ಬೇಕು ಏನಾಗುತ್ತಂತ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಇಷ್ಟು ಹೇಳ್ತಾ ಇದ್ದೀನಿ. ಮಾಡೋಕ್ಕೆ ನನಗೇನು ಕೆಲಸ ಇಲ್ಲ, ತೋಟಕ್ಕೆ ನೀರು ಬಿಡೋದು, ಮನೇಲಿರೋದು ಅಷ್ಟೇ ನನ್ನ ಕೆಲಸ.
ಅಷ್ಟೇ.
ನೋಡಿರಿ, ನಮ್ಮ ಸೈಡ್ ಅಡಿಕೆ ಗಿಡ ಹಿಂಗಿರ್ತವೆ ನೋಡಿರಿ. ಇದು ಜೆಟ್ಟು ಜೆಟ್ಟು ಯಾವುದೋ ಸೆಕೆಂಡ್ ಹ್ಯಾಂಡ್ ಪೈಪ್ ಹಾಕ್ಯಾರೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನೋಡಿರಿ, ಈ ಹುಲ್ಲೆಲ್ಲರೂ ಕಂಡ್ರೆ ಸುಟ್ಬಿಡ್ರಿ. ಇದು ಭಾಳ ಒಂದು ತೋಟ ಇಡೀ ಪೂರಾ ಆಗುತ್ತೆ. ನೋಡಿರಿ, ನಾನು ಹೆಂಗೆ ಕೂತಿದ್ದೀನಿ. ಇಂಥ ತೋಟದಲ್ಲೆಲ್ಲ ಕೂತ್ಕೊಳಕ್ಕೆ ಭಾರಿ ಅದೃಷ್ಟ ಇರಬೇಕು. ನಿಮಗಿಲ್ಲ, ನನಗಿದೆ, ಅದಕ್ಕೆ ನಾನು ಕೂತ್ಕೊಂಡಿದ್ದೀನಿ ಕೆಲಸ ಕಾರ್ಯ ಇಲ್ಲದೆ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಏನು ಕೆಲಸ ಇಲ್ಲದೆ ತೋಟದಲ್ಲಿ ಯೋಚನೆ ಮಾಡ್ತಾ ಕೂತ್ಕೊಳೋದು, ಅಲ್ಲೇ ಒಂದೊಂದು ವೀಡಿಯೋ ಬಿಡೋದು. ಅವು ನೋಡಿದ್ರೆ ವ್ಯೂಸ್ ಹೋಗಲ್ಲ. ಹಿಂಗಾರ ನೋಡ್ರಿ ಎಲ್ಲ ಸುಟ್ಟು ಹೋಗ್ಬಿಟ್ಟಿದೆ. ಇದು ನಮ್ಮ ತೋಟ ಅಲ್ಲ, ನಮ್ಮ ಪಕ್ಕದ ಮನೆಯವ್ರ ತೋಟ. ಆದರೂ ಒಂದು ಒಂದು ಎರಡರಲ್ಲಿ ಹಿಂಗಾರ ಚೆನ್ನಾಗಿ ಬಿಟ್ಟಿದೆ. ನಮ್ದಿನ್ನೂ ಸಣ್ಣಕ್ಕಿದೆ ತೋಟ.
ಇಂಥದೆಯಾ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಅಡಿಕೆ ಗಿಡ ಬೆಳೆಯೋಕ್ಕೂ ಮುಂಚೆ ಒಂದು ಸಾಧಾರಣ ಒಂದು ಚಂದ ಇರ್ತದೆ. ಅಡಿಕೆ ಗಿಡ ಬೆಳೆದಾದ್ಮೇಲೆ ಒಂದು ಚಂದ ಇರುತ್ತೆ. ಅಡಿಕೆ ಗಿಡ ಹಿಂಗಾರ ಬಿಟ್ಟ ಮೇಲಂತೂ ಇನ್ನೂ ಚಂದ ಇರುತ್ತೆ. ಅಡಿಕೆ ಗಿಡ ನೋಡೋಕ್ಕೆ ಇನ್ನೂ ಚಂದ. ಅಡಿಕೆ ಗಿಡದಲ್ಲಿ ಇದೇ ಥರ ಟೈಪ್ ಇರ್ತವೆ, ಸಣ್ಣದು ದೊಡ್ಡದು. ಇವೆಲ್ಲ ನಮ್ಮ ತೋಟದವು, ಇನ್ನೂ ಸಣ್ಣವು, ದೊಡ್ಡ ಆಗಿಲ್ಲ, ಇನ್ನೂ ಹಿಂಗಾರ ಬಿಡೋಷ್ಟು ದೊಡ್ಡವಾಗಿಲ್ಲ. ಇದು ಹಿಂಗಾರ ನೋಡ್ರಿ, ಏನು ಸಖತ್ತಾಗಿದೆ ಹಿಂಗಾರ. ಹಿಂಗಾರ ಯಾರ್ಯಾರೆಲ್ಲ ನೋಡಿಲ್ಲ ನೋಡ್ಕೊಬಿಡ್ರಿ. ಆಮೇಲೆ ದೇವ್ರು ನಿಮ್ಮ ದೇವ್ ದೇವ್ರಣೆ ಶ್ರಮಿಸಲ್ಲ.
ಟೈಮ್ನ.
ನೋಡ್ಬಿಡ್ರಿ, ದೇವ್ರಿಗೂ ದೇವ್ರ ಪೂಜೆಗೆಲ್ಲ ಬಳಸ್ತಾರೆ. ಕರೆಕ್ಟಾಗಿ ನೋಡ್ಕೊಬಿಡ್ರಿ ಹಿಂಗಾರ. ನಿಮ್ಮ ಜೀವನದಲ್ಲಿ ನೋಡಿರ್ತೀರ ಇಲ್ಲ ಕೆಲವು ನನ್ನ ಮಕ್ಕಳು. ಈಗಾರ ನೋಡ್ರಿ, ನಾನು ಹಾಕಿನ ವೀಡಿಯೋ.
ಥು, ನಿನ್ ಜನ್ಮಕ್ಕೆ ಹೋಗು. ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.